Ahmedabad ವಿಮಾನ ದುರಂತ ಪ್ರಕರಣ ಕರ್ನಾಟಕ ಸಂಘದಿಂದ ಶ್ರದ್ಧಾಂಜಲಿಯ ಸಭೆಯನ್ನ ಆಯೋಜಿಸಲಾಗಿದೆ. ಅಹಮದಾಬಾದ್ನಲ್ಲಿರುವಂತಹ ಕರ್ನಾಟಕ ಸಂಘ ಅಧ್ಯಕ್ಷ ಎಚ್ ವಿ ಬೆಣ್ಣೂರ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗಿದೆ. ಅಗಲಿದ ಪ್ರತಿಯೊಬ್ಬರಿಗೂ ಕೂಡ ಕನ್ನಡಿಗರಿಂದ ಸಂತಾಪ ಸೂಚಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ನಾವು ಸಹಾಯ ಮಾಡ್ತೇವೆ, ಯಾವುದೇ ರೀತಿಯ ಸಹಾಯಕ್ಕೂ ಸಂಘ ಬದ್ಧವಾಗಿದೆ ಅಂತ ಹೇಳಿದ್ದಾರೆ. ದುರಂತ ನಡೆದ ದಿನದಿಂದ ಆಂಬ್ಯುಲೆನ್ಸ್ ಸೇವೆ, ಮೃತರ ಕುಟುಂಬಕ್ಕೆ ದೇವರು ಈ ನೋವನ್ನ ಭರಿಸುವಂತಹ ಶಕ್ತಿ ನೀಡಲಿ ಅಂತ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ahmedabad ವಿಮಾನ ದುರಂತದಲ್ಲಿ ಮಡಿದವರಿಗಾಗಿ ಕರ್ನಾಟಕ ಸಂಘದಿಂದ ಶ್ರದ್ಧಾಂಜಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಅಧ್ಯಕ್ಷ ಎಚ್ ವಿ ಬೆಣ್ಣೂರ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಭೆ ಆಯಿತು.
ನಡೆದಂಥ ಈ ಒಂದು ವಿಮಾನ ದುರ್ಘಟನೆ ನಮಗೆಲ್ಲ ತುಂಬ ನೋವು ತಂದಿದೆ. ಅದರಲ್ಲಿ ಮೃತಪಟ್ಟವರು ಹಾಗೂ ಅವರ ಪರಿಜನರು, ಅವರ ಪರಿವಾರ ಕುಟುಂಬದವರಿಗೆ ಎಷ್ಟು ನೋವಾಗಿದೆ ಅನ್ನೋದಕ್ಕೆ ನೀವೆಲ್ಲ ನೋಡಿದ್ದೀರಾ. ಅವರ ಸಾವು ನೋವುಗಳ ಜೊತೆಗೆ ನಾವೆಲ್ಲ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಇವತ್ತು ಕರ್ನಾಟಕ ಸಂಘ ಅಹಮದಾಬಾದಿಂದ ನಾವೆಲ್ಲ ಇಲ್ಲಿ ಒಂದು ಸಂತಾಪ ಸಭೆಯನ್ನು ನಡೆಸಿದ್ದೀವಿ. ಆ ಭಗವಂತನಲ್ಲಿ ನಾವು ಅವರ ಆತ್ಮಕ್ಕೆ ಚಿರಶಾಂತಿ ಕೋರ್ತಾ ಇದ್ದೀವಿ. ಈ ಒಂದು ದುರ್ಘಟನೆ ನಡೆದ ತಕ್ಷಣ ನಮ್ಮ ಸಂಘದ ಪದಾಧಿಕಾರಿಗಳು ನಾವೆಲ್ಲ ಸ್ಥಳಕ್ಕೆ ಅಲ್ಲಿ ಧಾವಿಸಿ ಅಲ್ಲಿ ನಮ್ಮ ಕರ್ನಾಟಕ ಮೂಲದ ಯಾರಾದರೂ ಪ್ರಯಾಣಿಕರು ಅದರಲ್ಲಿ ಸಿಲುಕಿದಾರ ಅಥವಾ ಗಾಯಗೊಂಡಿದ್ದಾರಾ ಹೇಗೆ ಅಂತ ವಿಚಾರಿಸೋಕ್ಕೆ ನಾವೆಲ್ಲ ಅಲ್ಲಿ ಹೋಗಿದ್ವಿ. ಅದೃಷ್ಟ.
ಈ ದುರಂತ ಘಟನೆ ನಡೆದ ಕೇವಲ ಮೂರರಿಂದ ನಾಲ್ಕು ನಿಮಿಷದ ಒಳಗೆ ಇಪ್ಪತ್ತೈದು ಆಂಬ್ಯುಲೆನ್ಸ್, ಡಾಕ್ಟರ್ಸ್, ನರ್ಸ್, ಪೊಲೀಸರು ಘಟಿಸಿದ ಸ್ಥಳಕ್ಕೆ ಬಂದು ತುರಂತ ಕಾರ್ಯಾಚರಣೆ ನಡೆಸಿದ್ದರು. ಅದೇ ವೇಳೆಗೆ ಸಿವಿಲ್ ಹಾಸ್ಪಿಟಲ್ನಲ್ಲಿ ಎಲ್ಲ ಅರೇಂಜ್ಮೆಂಟ್ ನಡೆದು ಅಲ್ಲಿ ಡಾಕ್ಟರ್, ನರ್ಸ್ಗಳು ರೆಡಿಯಾಗಿದ್ದರು. ಬಂದೊಡನೆ ಕಾರ್ಯತತ್ಪರರಾಗಿದ್ದರು. ಕೂಡಲೇ ಅರ್ಧ ಬೆಂದ ದೇಹಗಳನ್ನು ಸಾಗಿಸಿ ಅಲ್ಲಿ ಇದು ಮಾಡಿದ ಅವರ ಕಾರ್ಯವೈಖರಿ ಮೆಚ್ಚುವಂಥದ್ದು. ಅದೇ ಸಮಯ.
ಇದು Asianet news network ಪ್ರಸ್ತುತಿ.